ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತು ನಾವು SDA, FDA ಮತ್ತು ಪೊಲೀಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಪ್ರಮುಖವಾದ ವಿಷಯದ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡೋಣ. ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಭಾರತದ ಮೇಲ್ಮೈ ಲಕ್ಷಣಗಳ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ. ಭಾರತದ ಮೇಲ್ಮೈ ಲಕ್ಷಣವನ್ನು 5 ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೆಯದು ಉತ್ತರದ ಪರ್ವತಗಳು ಅಂತೇಳಿ. ಉತ್ತರದ ಪರ್ವತಗಳಲ್ಲಿ ಮೂರು ಪರ್ವತ ಶ್ರೇಣಿಗಳನ್ನು ಒಳಗೊಂಡಿದೆ. ಅವು ಯಾವಂದ್ರೆ ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಶಿವಾಲಿಕ್ ಹಿಮಾಲಯ ಅಂಥೇಳಿ. ಮೊದಲನೇದಾಗಿ ಮಹಾ ಹಿಮಾಲಯದ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಹಿಮಾಲಯ ಪರ್ವತವು ಮಧ್ಯ ಏಷ್ಯಾದ ಪಾಮೀರ್ ಗ್ರಂಥಿಯಿಂದ ನಾಗಾಲ್ಯಾಂಡ್ದವರೆಗೆ ಸುಮಾರು 2400 ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿದೆ. ಭಾರತದ ಅತ್ಯಂತ ಉದ್ದವಾದ ಹಿಮನದಿ ಮತ್ತು ಅತ್ಯಂತ ಎತ್ತರವಾದ ಯುದ್ಧ ಭೂಮಿ ಯಾವುದಂದ್ರೆ ಸಿಯಾಚಿನ್ ಯುದ್ಧ ಭೂಮಿಯಾಗಿದೆ. ಇದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಇನ್ನು ಭಾರತದ ಅತ್ಯಂತ ತಂಪಾದ ಪ್ರದೇಶ ಯಾವುದಂದ್ರೆ ಲಡಾಖ್ ಪ್ರಸ್ಥಭೂಮಿಯಲ್ಲೇ ಇರುವಂಥ ಡ್ರಾಸ್ ಎಂಬ ಪ್ರದೇಶ. ಇದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಭಾರತದ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿ ಯಾವುದಂದ್ರೆ ಲಡಾಖ್ ಪ್ರಸ್ಥಭೂಮಿ. ಭಾರತದ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿ ಯಾವುದಂದ್ರೆ ಲಡಾಖ್ ಪ್ರಸ್ಥಭೂಮಿ. ಇದು ಪೀರ್ ಪಂಜಾಲ್ ಮತ್ತು ಜಾಸ್ಕರ್ ಶ್ರೇಣಿಗಳ ಮಧ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಝೀಲಂ ನದಿ ಕಾಶ್ಮೀರ ಕಣಿವೆಯಲ್ಲಿ ಕಂಡುಬರುತ್ತದೆ ಎಂಬುದು ತಿಳಿದು ಬರುತ್ತದೆ. ಇನ್ನು ಏಷ್ಯಾದ ಬೆನ್ನೆಲುಬು ಎಂದು ಕಾರಾಕೋರಂ ಶ್ರೇಣಿಯನ್ನು ಕರೆಯುತ್ತಾರೆ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದಂದ್ರೆ K2 ಅಥವಾ ಗಾಡ್ವಿನ್ ಆಸ್ಟಿನ್ ಆಗಿದೆ. ಇದು ಎಷ್ಟು ಮೀಟರ್ ಎತ್ತರವಿದೆ ಅಂದ್ರೆ 8611 ಮೀಟರ್ ಎತ್ತರವಿದೆ. ಇದು ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಕಾಶ್ಮೀರದ ಹಿಮಾಲಯದಲ್ಲಿ ಕಾರ್ಯವಾಸ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತದೆ. ರೇವೆ ಮಣ್ಣು, ಜೇಡಿ ಮಣ್ಣು ಮತ್ತು ಮರಳಿನಿಂದ ಕೂಡಿದ ಪ್ರದೇಶ ಇದಾಗಿದೆ. ಇಲ್ಲಿ ಕಂಡುಬರುವಂಥ ಪ್ರಮುಖ ಶಿಖರಗಳು ಯಾವಂದ್ರೆ ಮೌಂಟ್ ಎವರೆಸ್ಟ್ 8848 ಮೀಟರ್ ಎತ್ತರ, ಕಾಂಚನಜುಂಗ 8598 ಮೀಟರ್ ಎತ್ತರ, ಮಕಾಲು 8481 ಮೀಟರ್ ಎತ್ತರ, ಧವಳಗಿರಿ 8176 ಮೀಟರ್ ಎತ್ತರ, ಮಾನಸು 8156 ಮೀಟರ್ ಎತ್ತರ, ಚೋವೈ 8153 ಮೀಟರ ಎತ್ತರವಾಗಿದೆ. ನಂಗ ಪರ್ವತ 8126 ಮೀಟರ್ ಎತ್ತರವಾಗಿದೆ. ಇನ್ನು ಅನ್ನಪೂರ್ಣ 8048 ಮೀಟರ್ ಎತ್ತರವಾಗಿದೆ. ಇನ್ನು ನಂದಾದೇವಿ 7817 ಮೀಟರ್ ಎತ್ತರವಾಗಿದೆ ಅಂಥೇಳಿ ತಿಳಿದು ಬರುತ್ತದೆ.
ಇನ್ನು ಪ್ರಪಂಚದ ಅತ್ಯಂತ ಎತ್ತರದ ಶಿಖರ ಯಾವುದಂದ್ರೆ ಅದುವೇ ಮೌಂಟ್ ಎವರೆಸ್ಟ್. ಇದು 8848 ಮೀಟರ್ ಎತ್ತರವಿದೆ. ಯಾವುದಂದ್ರೆ ಮೌಂಟ್ ಎವರೆಸ್ಟ್. ಇದು ನೇಪಾಳ ಮತ್ತು ಟಿಬೆಟ್ ಮಧ್ಯದಲ್ಲಿ ಕಂಡುಬರುತ್ತದೆ. ನೇಪಾಳ ಮತ್ತು ಟಿಬೆಟ್ ಮಧ್ಯದಲ್ಲಿ ಕಂಡುಬರುತ್ತದೆ. ಇದನ್ನು ನೇಪಾಳದಲ್ಲಿ ಸಾಗರಮಾತಾ ಎಂದು ಕರೆಯುತ್ತಾರೆ ಮತ್ತು ಭಾರತದಲ್ಲಿ ಗೌರಿಶಂಕರ್ ಎಂದು ಕರೆಯುತ್ತಾರೆ. ಪ್ರಪಂಚದ ಮೂರನೇ ಎತ್ತರವಾದ ಶಿಖರ ಮತ್ತು ಭಾರತದಲ್ಲಿ ಸಂಪೂರ್ಣವಾಗಿ ವಿಸ್ತರಿಸಿರುವ ಅತಿ ಎತ್ತರದ ಶಿಖರ ಯಾವುದಂದ್ರೆ ಅದೇ ಕಾಂಚನಜುಂಗ ಶಿಖರ. ಇದು ಸಿಕ್ಕಿಂ ಮತ್ತು ಹಿಮಾಲಯದಲ್ಲಿ ಕಂಡುಬರುತ್ತದೆ. ಇನ್ನು ನಂದಾದೇವಿ ಕುಮಾಮೋನ್ ಹಿಮಾಲಯದಲ್ಲಿ ಅತಿ ಎತ್ತರವಾದ ಶಿಖರ. ಈ ಹಿಮಾಲಯವು ಉತ್ತರಾಖಂಡದಲ್ಲಿದೆ. ಹಿಮಾಚಲ ಪ್ರದೇಶದಲ್ಲಿ ಹೆಚ್ಚಾಗಿ ವಿಸ್ತರಿಸಿದೆ. ಹಿಮಾಲಯದಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡದಾದ ಪುಷ್ಪ ಕಣಿವೆ ಅಥವಾ ವ್ಯಾಲಿ ಆಫ್ ಫ್ಲವರ್ ಕಂಡುಬರುತ್ತದೆ. ಈ ಪುಷ್ಪ ಕಣಿವೆಯನ್ನು ಉತ್ತರಾಖಂಡದಲ್ಲಿರುವ ನಂದಾದೇವಿ ವನ್ಯಜೀವಿ ಸಂರಕ್ಷಣಾ ವಲಯದಲ್ಲಿ ಇಡಲಾಗಿದೆ ಅಂತೇಳಿ. ಇನ್ನು ಅತ್ಯಂತ ದೊಡ್ಡದಾದ ಕಣಿವೆ ಮಾರ್ಗ ಯಾವುದಂದ್ರೆ ಜೀಲ್ ಪೆಲ್ಲಾ ಎಂಬುದು. ಅತ್ಯಂತ ದೊಡ್ಡದಾದ ಕಣಿವೆ ಮಾರ್ಗ ಯಾವುದಂದ್ರೆ ಜೀಲ್ ಪೆಲ್ಲಾ. ಅತ್ಯಂತ ದೊಡ್ಡದಾದ ಕಣಿವೆ ರೇಷ್ಮೆ ಮಾರ್ಗ ಯಾವುದಂದ್ರೆ ನಾಥುಲಾ ಎಂಬುದು ಅತ್ಯಂತ ದೊಡ್ಡದಾದ ಕಣಿವೆ ರೇಷ್ಮೆ ಮಾರ್ಗವಾಗಿದೆ. ಇನ್ನು ಭಾರತದ ಗಿರಿಧಾಮ ರಾಣಿ ಎಂದು ಶಿಮ್ಲಾವನ್ನು ಕರೆಯುತ್ತಾರೆ. ಇನ್ನು ದಕ್ಷಿಣ ಭಾರತದ ಗಿರಿಧಾಮಗಳ ರಾಣಿ ಎಂದು ಊಟಿ ಅಥವಾ ಉದಕಮಂಡಲವನ್ನು ಕರೆಯುತ್ತಾರೆ. ಇನ್ನು ಅತ್ಯಂತ ದೊಡ್ಡದಾದ ಡೂನ್ಸ್ ಯಾವುದಂದ್ರೆ ಡೆಹ್ರಾಡೂನ್ ಆಗಿದೆ. ಅತ್ಯಂತ ಎತ್ತರವಾದ ಡೂನ್ಸ್ ಯಾವುದಂದ್ರೆ ಡೆಹ್ರಾಡೂನ್ ಆಗಿದೆ ಅಂಥೇಳಿ. ಇನ್ನು ಶಿವಾಲಿಕ್ ಬೆಟ್ಟಗಳಿಗೆ ಪಾದ ಬೆಟ್ಟಗಳು ಎಂದು ಕರೆಯುತ್ತಾರೆ ಮತ್ತು ಅಥವಾ ಫುಟ್ ಹಿಲ್ಫ್ ಕೆಳ ಹಿಮಾಲಯ ಎಂದು ಕೂಡ ಏನು ಮಾಡ್ತಾರೆ, ಕರೆಯುತ್ತಾರೆ ಅಂತೇಳಿ. ಇತ್ತೀಚಿನ ಮಡಿಕೆ ಪರ್ವತಗಳು ಯಂಗ್ ಸೋಲ್ ಮೌಂಟೇನ್ ಹಿಮಾಲಯ ಪರ್ವತಗಳು ಆಗಿವೆ ಅಂಥೇಳಿ. ಇನ್ನು ಉತ್ತರದ ಮಹಾ ಮೈದಾನ ಅಂಥೇಳಿ, ಉತ್ತರದ ಮಹಾ ಮೈದಾನ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೆ ಭಾರತದ ಹೃದಯ ಭಾಗ ಎಂದು ಕರೆಯುತ್ತಾರೆ. ಇದು ಅತ್ಯಧಿಕವಾಗಿ ಮೆಕ್ಕಲು ಮಣ್ಣಿನಿಂದ ಕೂಡಿದ ಮಹಾ ಮೈದಾನವಾಗಿದೆ. ರಾಜಸ್ಥಾನ್ ಮೈದಾನದಲ್ಲಿ ಥಾರ್ ಮರುಭೂಮಿ ಕಂಡುಬರುತ್ತದೆ. ಇದು 4 ರಾಜ್ಯದಲ್ಲಿ ವಿಸ್ತರಿಸಿದೆ. ಯಾವ್ಯಾವ ಅಂದ್ರೆ ರಾಜಸ್ಥಾನ, ಪಂಜಾಬ, ಹರಿಯಾಣ, ಗುಜರಾತ್ ರಾಜ್ಯಗಳಲ್ಲಿ ಏನು ಮಾಡಿದ್ರೆ ಥಾರ್ ಮರುಭೂಮಿ ಹರಡಿಕೊಂಡಿದೆ ಅಂಥೇಳಿ. ಇನ್ನು ಅತ್ಯಧಿಕವಾಗಿ ರಾಜಸ್ಥಾನದಲ್ಲಿ ವಿಸ್ತರಿಸಿರುವುದರಿಂದ ರಾಜಸ್ಥಾನದ ಥಾರ್ ಮರುಭೂಮಿ ಎಂದು ಕೂಡ ಏನು ಮಾಡ್ತಾರೆ ಅಂದ್ರೆ ಕರೀತಾರೆ ಅಂಥೇಳಿ. ಇದೇ ಪ್ರದೇಶದಲ್ಲಿ ಉಪ್ಪು ನೀರಿಂದ ಕೂಡಿದ ಲೂನಿ ನದಿ ಕೂಡ ಏನು ಮಾಡ್ತದೆ, ಕಂಡು ಬರುತ್ತದೆ ಅಂತೇಳಿ. ರಾಜಸ್ಥಾನದ ಪೂರ್ವ ಭಾಗವು ಫಲವತ್ತತೆಯಿಂದ ಕೂಡಿದೆ. ಇದಕ್ಕೆ ರಾಜಸ್ಥಾನದ ಬಗರ್ ಅಥವಾ ರೋಹಿ ಎಂದು ಕರೆಯುತ್ತಾರೆ. ಪ್ರಮುಖವಾದ ದೋಆಬ್ಗಳು ಇಲ್ಲಿ ಕಂಡುಬರುತ್ತವೆ ಅಂತೇಳಿ. ಇನ್ನು ಪ್ರಪಂಚದ ಅತ್ಯಂತ ದೊಡ್ಡದಾದ ನದಿ ಮುಖಜ ಭೂಮಿ ಯಾವುದಂದ್ರೆ ಸುಂದರ್ಬನ್ ನದಿ ಮುಖಜ ಭೂಮಿ ಅಂತೇಳಿ. ಪ್ರಪಂಚದ ಅತ್ಯಂತ ದೊಡ್ಡದಾದ ನದಿ ಮುಖಜ ಭೂಮಿ ಯಾವುದಂದ್ರೆ ಸುಂದರ್ಬನ್ ಅಂತೇಳಿ. ಇನ್ನು ಪಶ್ಚಿಮ ಬಂಗಾಳ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗೆ ನಿರ್ಮಿಸಿವೆ ಅಂತೇಳಿ.
ಇನ್ನು ಇದು ತ್ರಿಕೋನಾಕಾರದಲ್ಲಿ ಕಂಡುಬರುತ್ತದೆ. ತ್ರಿಕೋನಾಕಾರದಲ್ಲಿ ಅಥವಾ ಡೆಲ್ಲಾ ಆಕಾರದಲ್ಲಿ ಕಂಡುಬರುತ್ತದೆ. ಬ್ರಹ್ಮಪುತ್ರ ನದಿಯು ಭಾರತದ ಅತ್ಯಂತ ದೊಡ್ಡದಾದ ಅಂತರ ನದಿ ದ್ವೀಪ ಮಜುಲಿಯನ್ನು ನಿರ್ಮಿಸಿದೆ ಅಂತೇಳಿ, ಮಜುಲಿಯನ್ನು ನಿರ್ಮಿಸಿದೆ ಅಂತೇಳಿ. ಇನ್ನು ಪರ್ಯಾಯ ಪ್ರಸ್ಥಭೂಮಿ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಪರ್ಯಾಯ ಪ್ರಸ್ಥಭೂಮಿ ಇದಕ್ಕೆ ಪೆನ್ನೆನುಲಾರ್ ಎಂದು ಕರೆಯುತ್ತಾರೆ. ಇದು ಭಾರತದ ಅತ್ಯಂತ ಹಳೆಯದಾದ ಮತ್ತು ವಿಸ್ತಾರವಾದ ಭಾಗವಾಗಿದೆ. ಇದು ಸುಮಾರು 16 ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ವಿಸ್ತರಿಸಿದೆ ಅಂತೇಳಿ. ಇದು ಗೊಂಡ್ವಾನ್ ಭೂರಾಶಿಯಿಂದ ಕೂಡಿದೆ. ಇದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ವಿಂಗಡಿಸುವ ಕೂಡಿರುವ ಅಥವಾ ಪರ್ವತ ಶ್ರೇಣಿ ವಿಂಧ್ಯ ಪರ್ವತ ಶ್ರೇಣಿಯನ್ನು ಒಳಗೊಂಡಿದೆ ಅಂತೇಳಿ. ವಿಂಧ್ಯ ಪರ್ವತಗಳಿಗೆ ಸಮಾಂತರವಾಗಿ ಸಾತ್ಪುರ ಬೆಟ್ಟಗಳಿವೆ. ವಿಂಧ್ಯ ಪರ್ವತಗಳಿಗೆ ಸಮಾನಾಂತರವಾಗಿ ಸಾತ್ಪುರ ಬೆಟ್ಟಗಳಿವೆ. ಸಾತ್ಪುರ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಧೂಪಗರ್ ಶಿಖರವಾಗಿದೆ. ಸಾತ್ಪುರ ಬೆಟ್ಟಗಳಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರ ಯಾವುದಂದ್ರೆ ಧೂಪಗರ್ ಶಿಖರ ಅಂಥೇಳಿ. ಇನ್ನು ವಿಂಧ್ಯ ಮತ್ತು ಸಾತ್ಪುರ ಪರ್ವತಗಳನ್ನು ಮೈಕಲಾ ಶ್ರೇಣಿ ಜೋಡಿಸುತ್ತದೆ. ವಿಂಧ್ಯ ಮತ್ತು ಸಾತ್ಪುರ ಪರ್ವತಗಳನ್ನು ಮೈಕಲಾ ಶ್ರೇಣಿ ಜೋಡಿಸುತ್ತದೆ ಅಂಥೇಳಿ. ಇನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ವಿಂಗಡಿಸುವ ನದಿ ಯಾವುದಂದ್ರೆ ನರ್ಮದಾ ನದಿಯಾಗಿದೆ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ವಿಂಗಡಿಸುವ ನದಿ ಯಾವುದಂದ್ರೆ ನರ್ಮದಾ ನದಿಯಾಗಿದೆ. ವಿಂಧ್ಯ ಪರ್ವತ ಮತ್ತು ಸಾತ್ಪುರ ಪರ್ವತಗಳ ಮಧ್ಯೆ ಹರಿಯುವ ನದಿ ಅದುವೇ ನರ್ಮದಾ ನದಿ. ಇದು ಪಶ್ಚಿಮಾಭಿಮುಖವಾಗಿ ಉದ್ದವಾಗಿ ಹರಿಯುವ ನದಿ ನರ್ಮದಾ ನದಿಯಾಗಿದೆ. ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ನದಿ ಯಾವುದಂದ್ರೆ ನರ್ಮದಾ ನದಿಯಾಗಿದೆ. ಭಾರತದ ಅತ್ಯಂತ ಹಳೆಯದಾದ ಭಾಗ ಯಾವುದಂದ್ರೆ ದಕ್ಕನ್ ಪ್ರಸ್ಥಭೂಮಿ. ಇದು ಬಸಾಲ್ಟ್ ಶಿಲೆಗಳಿಂದ ನಿರ್ಮಿತವಾಗಿದೆ. ಬಸಾಲ್ಟ್ ಶಿಲೆಗಳಿಂದ ನಿರ್ಮಿತವಾಗಿದೆ ಅಂತೇಳಿ. ಇನ್ನು ಖನಿಜ ಸಂಪನ್ಮೂಲಗಳ ಹೃದಯ ಭಾಗ, ಖನಿಜ ಸಂಪನ್ಮೂಲ ಹೃದಯ ಭಾಗ ಅಥವಾ ಭಾರತದ ಖನಿಜ ಸಂಪನ್ಮೂಲ ಬಟ್ಟಲು ಅಥವಾ ಭಾರತದ ರೂರ್ ಅಥವಾ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ ಅಂತೇಳಿ. ಇನ್ನು ಭಾರತ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತ ಅಥವಾ ಓಲ್ಡ್ ಫೌಲ್ ಮೌಂಟೇನ್ಸ್ ಅರಾವಳಿ ಬೆಟ್ಟಗಳು ಅಂಥೇಳಿ. ಓಲ್ಡ್ ಫೌಲ್ ಮೌಂಟೇನ್ಸ್ ಅರಾವಳಿ ಬೆಟ್ಟಗಳನ್ನು ಕರೆಯುತ್ತಾರೆ ಅಂತೇಳಿ. ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದಂದ್ರೆ ಗುರು ಶಿಖರ ಅಂತೇಳಿ. ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರವಾಗಿದೆ. ಅರಾವಳಿ ಬೆಟ್ಟಗಳಲ್ಲಿ ಕಂಡುಬರುವ ಪ್ರಮುಖ ಗಿರಿಧಾಮ ಯಾವುದಂದ್ರೆ ಮೌಂಟ್ ಅಬು, ಇದು ರಾಜಸ್ಥಾನದಲ್ಲಿ ಕಂಡುಬರುತ್ತದೆ ಅಂಥೇಳಿ.
ಇನ್ನು ಅರಾವಳಿ ಬೆಟ್ಟದಲ್ಲಿ ಕಂಡುಬರುವಂಥ ಘಾಟಗಳು ಯಾವುದಂದ್ರೆ ರೈಸನ್ ಘಾಟ್, ಇಲ್ಲಿ ರಾಷ್ಟ್ರಪತಿ ಭವನ ಇದೆ. ಇನ್ನು ಗೋರನ್ ಘಾಟ್, ಇದು ಗುರುಶಿಖರ ಮತ್ತು ಮೌಂಟ್ ಅಬುವನ್ನು ಸಂಪರ್ಕಿಸುತ್ತದೆ. ಯಾವುದಂದ್ರೆ ಗೋರನ್ ಘಾಟ್ ಅಂತೇಳಿ. ಇನ್ನು ಹಳದಿ ಘಾಟ್ ರಾಜಮಂಡ ಮತ್ತು ಪಾಲಿ ಜಿಲ್ಲೆಗಳನ್ನು ಸಂಪರ್ಕಿಸುತ್ತದೆ. ರಾಜಸಮಂಡ ಮತ್ತು ಪಾಲಿ ಜಿಲ್ಲೆಗಳನ್ನು ಸಂಪರ್ಕಿಸುತ್ತದೆ. ಯಾವುದಂದ್ರೆ ಹಳದಿ ಘಾಟ್. ಇನ್ನು ಪಶ್ಚಿಮ ಘಟ್ಟಗಳು ಪೂರ್ವ ಘಟ್ಟಗಳಿಗಿಂತ ಹೆಚ್ಚು ಎತ್ತರ ಮತ್ತು ನಿರಂತರವಾಗಿವೆ ಅಂತೇಳಿ. ಪೂರ್ವ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಆಂಧ್ರ ಪ್ರದೇಶದ ಆರ್ಮಕೊಂಡ ಶಿಖರ ಅಂಥೇಳಿ. ಇನ್ನು ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟಗಳನ್ನು ನೀಲಗಿರಿ ಬೆಟ್ಟದಲ್ಲಿ ಸಂಧಿಸುತ್ತವೆ ಅಂತೇಳಿ. ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟಗಳು ನೀಲಗಿರಿ ಬೆಟ್ಟದಲ್ಲಿ ಸಂಧಿಸುತ್ತವೆ ಅಂತೇಳಿ. ಎಲ್ಲಿ ಅಂದ್ರೆ ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಅಂತೇಳಿ. ನೀಲಗಿರಿ ಬೆಟ್ಟದಲ್ಲಿ ಅತ್ಯಂತ ದೊಡ್ಡದಾದ ಶಿಖರ ಯಾವುದಂದ್ರೆ ದೊಡ್ಡ ಬೆಟ್ಟ ಅಥವಾ ಮಾರ್ಕೂತಿ ಅಂತೇಳಿ. ನೀಲಗಿರಿ ಬೆಟ್ಟದಲ್ಲಿ ಅತ್ಯಂತ ದೊಡ್ಡದಾದ ಶಿಖರಗಳು ಯಾವಂದ್ರೆ ದೊಡ್ಡ ಬೆಟ್ಟ ಮತ್ತು ಮಾರ್ಕೂತಿ ಬೆಟ್ಟಗಳು ಅಂತೇಳಿ. ಇನ್ನು ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಸಹ್ಯಾದ್ರಿ ಮತ್ತು ಕೇರಳದಲ್ಲಿ ಕಾರ್ಡಮಮ್, ಅಣ್ಣಾಮಲೈ, ಪಳನಿ ಎಂದು ಕರೆಯುವರು ಅಂತೇಳಿ. ಪಶ್ಚಿಮ ಘಟ್ಟಗಳ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಸಹ್ಯಾದ್ರಿ ಅಂತ ಕರೀತಾರೆ, ಕೇರಳದಲ್ಲಿ ಕಾರ್ಡಮಮ್, ಅಣ್ಣಾಮಲೈ, ಪಳನಿ ಎಂದು ಕರೆಯುವರು. ಅಣ್ಣಾಮಲೈ ಶ್ರೇಣಿಯಲ್ಲಿ ಆನೈಮುಡಿ ಬೆಟ್ಟ 2695 ಮೀಟರ್ ಎತ್ತರವನ್ನು ಕಂಡುಬರುತ್ತದೆ. ಇದು ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಯಾವುದಂದ್ರೆ ಆನೈಮುಡಿ ಶಿಖರ 2695 ಮೀಟರ್ ಎತ್ತರವಾಗಿದೆ ಅಂಥೇಳಿ. ಇನ್ನು ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವ ಪ್ರಮುಖ ಘಾಟಗಳು ಯಾವಂದ್ರೆ ತಾಲ್ಘಾಟ್ ಮುಂಬೈ ಮತ್ತು ನಾಸಿಕ್ ಮಧ್ಯದಲ್ಲಿ ಕಂಡುಬರುತ್ತದೆ. ಬೋರ್ಘಾಟ್ ಮುಂಬೈ ಮತ್ತು ಪುಣೆ ಮಧ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಪಾಲ್ಘಾಟ್ ಶಿವೇಂದ್ರ ಚೆನ್ನೈ ಕರಾವಳಿಯಲ್ಲಿ ಕಂಡುಬರುತ್ತದೆ ಅಂಥೇಳಿ. ಇನ್ನು ಭಾರತದ ಒಟ್ಟು ಕರಾವಳಿ ಅಂದ್ರೆ 7516.55 ಕಿಲೋಮೀಟರ್, ದ್ವೀಪಗಳನ್ನು ಹೊರತುಪಡಿಸಿ 6100 ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ ಅಂತೇಳಿ. ಪಶ್ಚಿಮ ಕರಾವಳಿಯನ್ನು ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ಕೊಂಕಣ ಕರಾವಳಿ ಎಂದು, ಕರ್ನಾಟಕದಲ್ಲಿ ಕೆನರಾ ಅಥವಾ ಕರ್ನಾಟಕ ಕರಾವಳಿ ಎಂದು, ಕೇರಳದಲ್ಲಿ ಮಲಬಾರ್ ಕರಾವಳಿ ಎಂದು ಕರೆಯುವರು. ಪಶ್ಚಿಮ ಕರಾವಳಿಯನ್ನು ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ಕೊಂಕಣ ಕರಾವಳಿ ಅಂತೇಳಿ ಕರೀತಾರೆ. ಕರ್ನಾಟಕದಲ್ಲಿ ಕೆನರಾ ಅಥವಾ ಕರ್ನಾಟಕ ಕರಾವಳಿ ಎಂದು ಕರೀತಾರೆ. ಇನ್ನು ಕೇರಳದಲ್ಲಿ ಮಲಬಾರ್ ಕರಾವಳಿ ಅಂತೇಳಿ ಕರೀತಾರೆ ಅಂತೇಳಿ. ಇನ್ನು ಗುಜರಾತ್ ಕರಾವಳಿಯಲ್ಲಿ ಹಡಗುಗಳನ್ನು ಒಡೆದು ಹಾಕುವ ಸ್ಥಳ ಅರ್ಲಾಂಗ್ ಸ್ಥಳವಾಗಿದೆ. ಗುಜರಾತದಲ್ಲಿರುವಂಥ ಕರಾವಳಿಯಲ್ಲಿ ಹಡಗುಗಳನ್ನು ಒಡೆದು ಹಾಕುವಂಥ ಸ್ಥಳ ಯಾವುದಂದ್ರೆ ಅರ್ಲಾಂಗ್ ಎಂಬ ಸ್ಥಳ. ಭಾರತದಲ್ಲಿ ಮೊದಲ ಮಳೆಯನ್ನು ಪಡೆಯುವ ಸ್ಥಳ ಯಾವುದಂದ್ರೆ ಅದೇ ಮಲಬಾರ್ ತೀರ ಮತ್ತು ಅಂಡಮಾನ್ ನಿಕೋಬಾರ್ ಸ್ಥಳವಾಗಿದೆ. ಇನ್ನು ಪೂರ್ವದ ಕರಾವಳಿಯನ್ನು ಒಡಿಸ್ಸಾದಲ್ಲಿ ಉತ್ಕಲ ಮೈದಾನ ಎಂದು, ಪೂರ್ವದ ಕರಾವಳಿಯನ್ನು ಒಡಿಸ್ಸಾದಲ್ಲಿ ಉತ್ಕಲ ಮೈದಾನವೆಂದು, ತಮಿಳುನಾಡಿನಲ್ಲಿ ಕೋರಮಂಡಲ ಎಂದು ಕರೆಯುತ್ತಾರೆ. ತಮಿಳುನಾಡಿನಲ್ಲಿ ಕೋರಮಂಡಲ ಎಂದು ಕರೆಯುವರು. ಇನ್ನು ಉತ್ಕಲ ಕರಾವಳಿಯಲ್ಲಿ ಕ್ಷಿಪಣಿಗಳ ಉಡಾವಣಾ ಕೇಂದ್ರ ಕೇಂದ್ರ ಕಂಡುಬರುತ್ತದೆ ಅಂಥೇಳಿ. ಉತ್ಕಲ ಕರಾವಳಿಯಲ್ಲಿ ಕ್ಷಿಪಣಿಗಳ ಉಡಾವಣಾ ಕೇಂದ್ರ ಕಂಡುಬರುತ್ತದೆ ಅಂಥೇಳಿ. ಇನ್ನು ಭಾರತದ ಕರಾವಳಿಯನ್ನು ಪಶ್ಚಿಮ ಕರಾವಳಿ ಮತ್ತು ಪೂರ್ವದ ಕರಾವಳಿ ಎಂದು ವಿಂಗಡಿಸಲಾಗಿದೆ ಅಂತೇಳಿ. ಭಾರತದ ಕರಾವಳಿಗಳನ್ನು ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿ ಎಂದು ವಿಂಗಡಿಸಲಾಗಿದೆ. ಪಶ್ಚಿಮ ಕರಾವಳಿ ಇದು ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಗುಜರಾತ್ ಕಚ್ನಿಂದ ಕನ್ಯಾಕುಮಾರಿ ಭೂಶಿಖರದವರೆಗೆ ಕಂಡುಬರುತ್ತದೆ. ಪಶ್ಚಿಮ ಕರಾವಳಿಗಳು ಎಲ್ಲಿಯವರೆಗೆ ಕಂಡುಬರ್ತದೆ ಅಂದ್ರೆ ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಗುಜರಾತ್ನ ಕಚ್ನಿಂದ ಕನ್ಯಾಕುಮಾರಿ ಭೂಶಿಖರದವರೆಗೆ ಕಂಡುಬರುತ್ತದೆ ಅಂತೇಳಿ. ಇನ್ನು ಪಶ್ಚಿಮ ಕರಾವಳಿಯಲ್ಲಿ ಮುಂಬೈ, ಮರ್ಮಗೋವಾ, ಕೊಚ್ಚಿನ, ಕಾಂಡ್ಲಾ, ಕಾರವಾರ, ಮಂಗಳೂರು ಮುಖ್ಯ ಬಂದರುಗಳು ಬರುತ್ತವೆ ಅಂಥೇಳಿ. ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವಂಥ ಬಂದರುಗಳು ಯಾವಂದ್ರೆ ಮುಂಬೈ, ಮರ್ಮಗೋವಾ, ಕೊಚ್ಚಿನ್, ಕಾಂಡ್ಲಾ, ಕಾರವಾರ, ಮಂಗಳೂರು ಮುಂತಾದವುಗಳು ಕಂಡುಬರುತ್ತವೆ. ಪಶ್ಚಿಮ ಕರಾವಳಿಯನ್ನು ವಿವಿಧ ರಾಜ್ಯದಲ್ಲಿ ವಿವಿಧ ಹೆಸರಿನಿಂದ ಕರೆಯುತ್ತಾರೆ ಅಂಥೇಳಿ. ಪಶ್ಚಿಮ ಕರಾವಳಿಗಳನ್ನು ವಿವಿಧ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಾರೆ. ಯಾವ್ಯಾವ ಹೆಸರಿನಿಂದ ಅಂದರೆ ಕೇರಳದಲ್ಲಿ ಮಲಬಾರ್ ತೀರ ಅಂತೇಳಿ ಕರೀತಾರೆ, ಕರ್ನಾಟಕದಲ್ಲಿ ಕೆನರಾ ತೀರ ಅಂಥೇಳಿ, ಮತ್ತು ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿ ಕೊಂಕಣ ತೀರ ಅಂಥೇಳಿ ಕರೀತಾರೆ. ಇನ್ನು ಗುಜರಾತದಲ್ಲಿ ಗುಜರಾತ್ ತೀರ ಅಂಥೇಳಿ ಕರೀತಾರೆ ಅಂಥೇಳಿ. ಇನ್ನು ಪೂರ್ವ ಕರಾವಳಿ ಇವು ಪೂರ್ವ ಘಟ್ಟ ಮತ್ತು ಬಂಗಾಳ ಕೊಲ್ಲಿಯ ನಡುವೆ ಕಂಡುಬರುತ್ತದೆ. ಇಲ್ಲಿ ಒಡಿಸ್ಸಾದ ಚಿಲ್ಕಾ ಸರೋವರ ಕಂಡುಬರುತ್ತದೆ. ತಮಿಳುನಾಡಿನ ಪುಲಿಕಾಟ್ ಸರೋವರ ಕೂಡ ಇಲ್ಲಿ ಕಂಡುಬರುತ್ತದೆ. ಎಲ್ಲಿ ಅಂದರೆ ಪೂರ್ವ ಕರಾವಳಿಯಲ್ಲಿ. ಪೂರ್ವ ಕರಾವಳಿಯನ್ನು ಉತ್ಕಲ ತೀರ, ಕೋರಮಂಡಲ ತೀರ ಎಂದು ಕರೆಯುತ್ತಾರೆ. ಪೂರ್ವ ಕರಾವಳಿಯನ್ನು ಉತ್ಕಲ ತೀರ ಮತ್ತು ಕೋರಮಂಡಲ ತೀರ ಎಂದು ಕರೆಯುತ್ತಾರೆ. ಇನ್ನು ದ್ವೀಪಗಳು, ಭಾರತದಲ್ಲಿ ಒಟ್ಟು 247 ದ್ವೀಪಗಳು ಕಂಡುಬರುತ್ತವೆ. ಭಾರತ ದ್ವೀಪಗಳನ್ನು ಎರಡು ಪ್ರಕಾರಗಳು ವಿಂಗಡಿಸಲಾಗಿದೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಅಂಥೇಳಿ ಒಂದನೇದು ಅಂಡಮಾನ್ ನಿಕೋಬಾರ್ ದ್ವೀಪ ಅಂಥೇಳಿ. ಇವುಗಳು ಜ್ವಾಲಾಮುಖಿ ಕಾರ್ಯಾಚರಣೆಯಿಂದ ಏನು ಮಾಡ್ಯಾವ ಅಂದ್ರೆ ನಿರ್ಮಾಣವಾಗಿವೆ ಅಂಥೇಳಿ ಕರೀತಾರೆ. ಇವು ಜ್ವಾಲಾಮುಖಿ ಕಾರ್ಯಾಚರಣೆ ನಿರ್ಮಾಣವಾದಂಥ ದ್ವೀಪಗಳಾಗಿವೆ. ಇವುಗಳ ಒಟ್ಟು ಸಂಖ್ಯೆ 204. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ವಿಂಗಡಿಸುವ ರೇಖೆ ಯಾವುದಂದ್ರೆ 10 ಡಿಗ್ರಿ ಅಕ್ಷಾಂಶ ಅಂಥೇಳಿ. 10 ಡಿಗ್ರಿ ಕಾಲುವೆ ಏನು ಮಾಡ್ತಂದ್ರೆ ವಿಂಗಡಿಸುತ್ತದೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ವಿಂಗಡಿಸುತ್ತದೆ ಎಂದು ತಿಳಿದು ಬರುತ್ತದೆ. ಇನ್ನು ಉತ್ತರದ ಅಂಡಮಾನದಲ್ಲಿ ಸ್ಯಾಡ್ಲಿಪ್ ಶಿಖರ್, ಬ್ಯಾರನ್, ನಾಕೊಂಡಾಮ್ ಜ್ವಾಲಾಮುಖಿಗಳು ಕಂಡುಬರ್ತವೆ. ಸ್ಯಾಡ್ಲಿಪ್ ಶಿಖರ, ಬ್ಯಾರನ್, ನಾಕೊಂಡಾಮ್ ಜ್ವಾಲಾಮುಖಿ ಪರ್ವತಗಳು ಏನು ಮಾಡ್ತಾವೆ ಅಂದ್ರೆ ಕಂಡು ಬರುತ್ತವೆ ಅಂತ ಹೇಳಿ. ಇನ್ನು ಭಾರತದ ಅತ್ಯಂತ ದೊಡ್ಡದಾದ ದ್ವೀಪ ಯಾವುದಂದ್ರೆ ಅಂಡಮಾನ್ ದ್ವೀಪವಾಗಿದೆ. ನಿಕೋಬಾರ್ ದ್ವೀಪದಲ್ಲಿ ಅತ್ಯಂತ ದೊಡ್ಡ ದ್ವೀಪ ಯಾವುದಂದ್ರೆ ಗ್ರೇಟ್ ನಿಕೋಬಾರ್ ದ್ವೀಪವಾಗಿದೆ. ನಿಕೋಬಾರ್ ದ್ವೀಪದಲ್ಲಿ ಅತ್ಯಂತ ದೊಡ್ಡ ದ್ವೀಪ ಯಾವುದಂದ್ರೆ ಗ್ರೇಟ್ ನಿಕೋಬಾರ್ ದ್ವೀಪವಾಗಿದೆ ಅಂತೇಳಿ.
ಇನ್ನು ದ್ವೀಪಗಳು, ಎರಡನೇದು ದ್ವೀಪಗಳು ಹವಳಗಳ ಕಾರ್ಯಾಚರಣೆಯಿಂದ ನಿರ್ಮಾಣವಾಗಿವೆ. ಹವಳಗಳ ಕಾರ್ಯಾಚರಣೆಯಿಂದ ನಿರ್ಮಾಣವಾಗಿವೆ. ಅರಬ್ಬಿ ಸಮುದ್ರದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಒಟ್ಟು ದ್ವೀಪಗಳ ಸಂಖ್ಯೆ 43. ಲಕ್ಷದ್ವೀಪವನ್ನು ಉತ್ತರದ ಲಕ್ಷದ್ವೀಪ, ದಕ್ಷಿಣದ ಲಕ್ಷದ್ವೀಪ ಎಂದು ವಿಂಗಡಿಸುವ ಕಾಲುವೆ ಅಂದರೆ 11 ಡಿಗ್ರಿ ಕಾಲುವೆ ಎಂಬುದು. ಉತ್ತರದ ಲಕ್ಷದ್ವೀಪ ಮತ್ತು ದಕ್ಷಿಣದ ಲಕ್ಷದ್ವೀಪ ಎಂಬ ವಿಂಗಡಿಸುವ ಕಾಲುವೆ ಅಂದರೆ 11 ಡಿಗ್ರಿ ಕಾಲುವೆ ಅಂತೇಳಿ. ಲಕ್ಷದ್ವೀಪದ ಅತ್ಯಂತ ದೊಡ್ಡದಾದ ದ್ವೀಪ ಮತ್ತು ಲಕ್ಷದ್ವೀಪದ ದಕ್ಷಿಣದ ಕೊನೆಯದಾದ ತುದಿ ಯಾವುದು ಅಂದರೆ ಮಿನಿಕಾಯ ಅಂಥೇಳಿ, ಮಿನಿಕಾಯ ಅಂಥೇಳಿ. ಇಂಪಾರ್ಟೆಂಟ್ ಪಾಯಿಂಟ್ಸ್ ನೆನಪಿಡುವಂಥ ಒಂದು. ಶಿವಾಲಿಕ್ ಇದು ಹಿಮಾಲಯ ಪರ್ವತದಲ್ಲಿ ಇತ್ತೀಚೆಗೆ ನಿರ್ಮಿತವಾಗಿದೆ. ಇದನ್ನು ಹಿಮಾಲಯದ ಪಾದ ಬೆಟ್ಟಗಳು ಎಂದು ಕರೆಯುವರು. ಶಿವಾಲಿಕ್ ಶ್ರೇಣಿಯನ್ನು ಇದನ್ನು ಹಿಮಾಲಯದ ಪಾದ ಬೆಟ್ಟಗಳು ಎಂದು ಕರೆಯುವರು. ಮಧ್ಯ ಹಿಮಾಲಯ ಇದು ಮಹಾ ಹಿಮಾಲಯ ಮತ್ತು ಶಿವಾಲಿಕ್ ಬೆಟ್ಟಗಳ ನಡುವೆ ಕಂಡುಬರುತ್ತದೆ. ಇಲ್ಲಿ ಅನೇಕ ಸಮಾನಾಂತರ ಪರ್ವತ ಶ್ರೇಣಿಗಳಿವೆ. ಅವುಗಳೆಂದರೆ ಪೀರ್ ಪಂಜಾಬ್ ಮತ್ತು ಮಹಾಭಾರತ ಶ್ರೇಣಿ ಮತ್ತು ಮಸ್ಸೂರಿ ಎಂಬ ಶ್ರೇಣಿಗಳು ಕಂಡುಬರುತ್ತವೆ ಅಂಥೇಳಿ. ಇನ್ನು ಪುರಾತನ ಕಾಲದಲ್ಲಿ ಸಂಚಯಿತವಾಗಿರುವ ಮೆಕ್ಕಲು ಮಣ್ಣನ್ನು ಬಂಗರ್ ಎಂದು ಕರೆಯುತ್ತಾರೆ. ಪುರಾತನ ಕಾಲದಲ್ಲಿ ಸಂಚಯಿತವಾಗಿರುವ ಮೆಕ್ಕಲು ಮಣ್ಣನ್ನು ಬಂಗರ್ ಎಂದು ಕರೆಯುತ್ತಾರೆ. ಇತ್ತೀಚಿನ ಅವಧಿಯಲ್ಲಿ ಸಂಚಯಿತಗೊಂಡ ನಿರ್ಮಿತವಾಗಿರುವ ಮೆಕ್ಕಲು ಮಣ್ಣನ್ನು ಖದರ್ ಎಂದು ಕರೆಯುತ್ತಾರೆ. ಇತ್ತೀಚಿನ ಅವಧಿಯಲ್ಲಿ ಸಂಚಯಿತಗೊಂಡು ನಿರ್ಮಿತವಾಗಿರುವ ಮೆಕ್ಕಲು ಮಣ್ಣನ್ನು ಖದರ್ ಎಂದು ಕರೆಯುತ್ತಾರೆ ಅಂಥೇಳಿ. ಇನ್ನು ಹಿಮಾಲಯ ತಪ್ಪಲಿನಲ್ಲಿ ನದಿಗಳು ಮೈದಾನವನ್ನು ಪ್ರವೇಶಿಸುವ ಹೊತ್ತು ತಂದ ದಪ್ಪ ಶಿಲಾಚೂರುಗಳನ್ನು ಸಂಚಯಿಸುತ್ತೆ. ಇದನ್ನು ಬಬರ್ ಎಂದು ಕರೆಯುತ್ತಾರೆ. ಹಿಮಾಲಯ ತಪ್ಪಲಿನಲ್ಲಿ ನದಿಗಳು ಮೈದಾನವನ್ನು ಪ್ರವೇಶಿಸುವ ಸಮಯದಲ್ಲಿ ಹೊತ್ತು ತಂದ ದಪ್ಪ ಶಿಲಾಚೂರುಗಳನ್ನು ಸಂಚಯಿಸಿವೆ. ಇದನ್ನೇ ನಾವು ಬಬರ್ ಎಂದು ಕರೆಯುತ್ತೇವೆ ಅಂತೇಳಿ. ಭಾರತ 7 ರಾಷ್ಟ್ರಗಳ ಭೂಗಡಿ ರೇಖೆಯನ್ನು ಹೊಂದಿದೆ. ಯಾವ್ಯಾವ ಅಂದರೆ ನೋಡೋಣ. ವಾಯುವ್ಯದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನವಿದೆ. ಉತ್ತರದಲ್ಲಿ ಚೈನಾ, ನೇಪಾಳ್, ಭೂತಾನ್ ಕಂಡುಬರುತ್ತವೆ. ಪೂರ್ವದಲ್ಲಿ ಮಯನ್ಮಾರ್ ಮತ್ತು ಬಾಂಗ್ಲಾದೇಶ ದೇಶಗಳು ಕಂಡುಬರುತ್ತವೆ. ಇನ್ನು ದಕ್ಷಿಣದಲ್ಲಿ ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ದ್ವೀಪಗಳು ಕಂಡುಬರುತ್ತವೆ. ಗಡಿ ರೇಖೆಗಳು ಅಂಥೇಳಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವುದು ರ್ಯಾಡ್ಕ್ಲಿಫ್ ಎಂಬುದು. ಬ್ಯಾಡ್ ಕ್ಲಿಪ್ ಅಲ್ಲ, ರ್ಯಾಡ್ಕ್ಲಿಫ್ ಎಂಬುದು. ರ್ಯಾಡ್ಕ್ಲಿಫ್ ರೇಖೆ ಕಂಡುಬರುತ್ತದೆ ಅಂಥೇಳಿ. ಇನ್ನು ಭಾರತ ಮತ್ತು ಚೈನಾ ನಡುವೆ ಮ್ಯಾಕ್ಮೋಹನ್ ರೇಖೆ ಕಂಡುಬರುತ್ತದೆ. ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಡ್ಯೂರ್ಯಾಂಡ್ ಅಂತೇಳಿ ಡ್ಯೂರ್ಯಾಂಡ್ ರೇಖೆ ಕಂಡುಬರುತ್ತದೆ ಅಂಥೇಳಿ. ಧನ್ಯವಾದಗಳು ಪ್ರಿಯ ಸ್ಪರ್ಧಾರ್ಥಿಗಳೇ. ಇಲ್ಲಿಯವರೆಗೆ ನಮ್ಮ ಕ್ಲಾಸು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.